ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಲಂಕಾ ಪಟ್ಟಣದ ವರ್ಣನೆ, ಪಟ್ಟಣವನ್ನು ಪ್ರವೇಶಿಸಲು ಹನುಮಂತನು ಯೋಚಿಸಿದುದು, ಸೂಕ್ಷ್ಮ ರೂಪವನ್ನು ಧರಿಸಿ ಪಟ್ಟಣಕ್ಕೆ ಪ್ರವೇಶ, ಚಂದ್ರೋದಯದ ವರ್ಣನೆ ಎಂಬ ಎರಡನೆಯ ಸರ್ಗಕ್ಕೆ ಸ್ವಾಗತ. ಸಸಾಗರ ಮನಾದೃಶ್ಯಮತಿಕ್ರಮ್ಯ ಮಹಾಬಲಃ ತ್ರಿಕೂಟ ಶಿಖರೇ ಲಂಕಾಂ ಸ್ಥಿತಾಂ ಸ್ವಸ್ಥೋ ದದರ್ಶಃ. ಮಹಾಬಲನಾದ ಹನುಮಂತನು ಎದುರಿಸಲು ಅಸಾಧ್ಯವಾದ, ಸಾಮಾನ್ಯರಿಂದ ದಾಟಲು ಅಸಾಧ್ಯವಾದ ಸಮುದ್ರವನ್ನು ಲಂಘಿಸಿ ಸ್ವಸ್ಥ ಚಿತ್ತನಾಗಿ ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದ ಲಂಕಾಪಟ್ಟಣವನ್ನು ನೋಡಿದನು. ಹಾಗೆ ನೋಡುತ್ತಾ ನಿಂತಿದ್ದಾಗ ಪರ್ವತದಲ್ಲಿದ್ದ ಪುಷ್ಪ ವೃಕ್ಷಗಳಿಂದ ಬೀಳುತ್ತಿದ್ದ ಪುಷ್ಪಗಳ ಮಳೆಯೇ ಹನುಮಂತನ ಮೇಲೆ ಸುರಿಯಿತು. ಅದರಿಂದಾಗಿ ಹನುಮಂತನು ಪುಷ್ಪಮಯನಾಗಿರುವಂತೆಯೇ ಪ್ರಕಾಶಿಸಿದನು. ಶ್ರೀಮಂತನಾದ ಮಹಾಪರಾಕ್ರಮಿಯಾದ ಹನುಮಂತನು 100 ಯೋಜನಗಳನ್ನು ಹಾರಿಕೊಂಡು ಬಂದಿದ್ದರೂ ಆಯಾಸ ಸೂಚಕವಾದ ನಿಟ್ಟುಸಿರನ್ನು ಬಿಡುತ್ತಿರಲಿಲ್ಲ. ಅವನಿಗೆ ಸ್ವಲ್ಪವೂ ಆಯಾಸವೇ ಆಗಿರಲಿಲ್ಲ. ಸಮುದ್ರವನ್ನು ದಾಟಿದ ನಂತರ ಹನುಮಂತನ ಮನಸ್ಸಿನಲ್ಲಿ ಈ ಅಭಿಪ್ರಾಯವು ಮೂಡಿತು. ಶತಾನ್ಯಹಂ ಯೋಜನಾನಾಂ ಕ್ರಮೇಯಂ ಸುಬಹೂನ್ಯಪಿ ಕಿಂ ಪುನಃ ಸಾಗರಸ್ಯಾಂತಂ ಸಂಖ್ಯಾತಂ ಶತಯೋಜನಂ. ಅನೇಕ ಶತಯೋಜನಗಳನ್ನಾದರೂ ನಾನು ಲಂಘಿಸಲು ಸಮರ್ಥನಾಗಿರುವೆನು. ಹೀಗಿರುವಾಗ 100 ಯೋಜನಗಳಿರುವ ಈ ಸಮುದ್ರವನ್ನು ದಾಟಿರುವುದರಲ್ಲಿ ವಿಶೇಷವೇನಿದೆ? ವೀರ್ಯವಂತರಲ್ಲಿ ಶ್ರೇಷ್ಠನು, ಹಾರುವವರಲ್ಲಿ ಉತ್ತಮನು, ಮಹಾವೇಗವಂತನೂ ಆದ ಹನುಮಂತನು ಹೀಗೆ ಮಹೋದಧಿಯನ್ನು ಲಂಘಿಸಿ ಲಂಕೆಗೆ ಹೊರಟನು. ಅವನು ಹೋಗುತ್ತಿದ್ದ ವನಪ್ರದೇಶವು ಹಚ್ಚ ಹಸುರಾದ ಗರಿಕೆಯ ಹುಲ್ಲಿನಿಂದ ವ್ಯಾಪ್ತವಾಗಿದ್ದು ನೀಲವರ್ಣದ್ದಾಗಿಯೂ ಸುಗಂಧಯುಕ್ತವಾಗಿಯೂ ಎದ್ದಿತು. ಆ ವನದಲ್ಲಿ ಮಧು ವಿಶಿಷ್ಟವಾಗಿದ್ದ ವೃಕ್ಷಗಳಿದ್ದವು. ಅಂತಹ ಸುಂದರವಾದ ಅರಣ್ಯದ ಮಧ್ಯದಲ್ಲಿ ಹನುಮಂತನು ನಡೆದು ಹೋಗುತ್ತಿದ್ದನು. ಹೀಗೆ ಹನುಮಂತನು ವೃಕ್ಷಗಳಿಂದ ತುಂಬಿ ಹೋಗಿದ್ದ ಪರ್ವತಗಳನ್ನು, ಸುಪುಷ್ಪಿತವಾದ ಅರಣ್ಯದ ಸಾಲುಗಳನ್ನು ದಾಟಿ ಮುಂದೆ ಹೋದನು. ವಾಯುಪುತ್ರನಾದ ಹನುಮಂತನು ಆ ಪರ್ವತದ ಮೇಲೆ ನಿಂತು ವನಗಳನ್ನು, ಉಪವನಗಳನ್ನು, ತ್ರಿಕೂಟ ಪರ್ವತದ ಮೇಲ್ಭಾಗದಲ್ಲಿದ್ದ ಲಂಕಾ ಪಟ್ಟಣವನ್ನು ನೋಡಿದನು. ಅಲ್ಲಿಂದಲೇ ಸರಳ ಕರನಿಕಾರ ವೃಕ್ಷಗಳನ್ನು, ಪುಷ್ಪಗಳಿಂದ ಯುಕ್ತವಾದ ಖರ್ಜೂರ ವೃಕ್ಷಗಳನ್ನು, ಪ್ರಿಯಾಲ, ಮುಚುಲಿಂದ, ಕುಟಜ ಅಂದರೆ ಬೆಟ್ಟದ ಮಲ್ಲಿಗೆ, ಕೇದಗೆ ವೃಕ್ಷಗಳನ್ನು, ಸುಗಂಧಯುಕ್ತವಾದ ಪ್ರೇಂಖನ ಗಿಡಗಳನ್ನು, ಕದಂಬ, ಏಳಲೆ ಬಾಳೆ, ಹೊನ್ನೆ, ಕೋವಿದಾರ ವೃಕ್ಷಗಳನ್ನು, ಸುಪುಷ್ಪಿತವಾದ ಕರವೀರ ವೃಕ್ಷಗಳನ್ನು, ನಾನಾ ಬಗೆಯ ಹೂವಿನ ಗಿಡಗಳನ್ನು ನೋಡಿದನು.
ಪುಷ್ಪ ಭಾರದಿಂದ ಬಗ್ಗಿದ ಮತ್ತು ಮೊಗ್ಗುಗಳಿಂದ ಕೂಡಿದ, ಪಕ್ಷಿಗಳಿಂದ ವ್ಯಾಪ್ತವಾಗಿದ್ದ, ಗಾಳಿಯಿಂದ ಬಗ್ಗಿದ್ದ ಅಗ್ರ ಭಾಗಗಳುಳ್ಳ ನಾನಾ ವಿಧವಾದ ವೃಕ್ಷಗಳನ್ನು ನೋಡಿದನು. ಹಂಸ ಕಾರಂಡವ ಪಕ್ಷಿಗಳಿಂದಲೂ ಸಾವಿರಾರು ಕಮಲಗಳಿಂದಲೂ ಸುಶೋಭಿಸುತ್ತಿದ್ದ ಅನೇಕ ಸರೋವರಗಳನ್ನು, ವಿಧ ವಿಧವಾದ ಕ್ರೀಡಾ ಸ್ಥಾನಗಳನ್ನು, ಜಲಾಶಯಗಳನ್ನು ನೋಡಿದನು. ಸುತ್ತಲೂ ಹಚ್ಚ ಹಸಿರಾಗಿದ್ದ ಪ್ರದೇಶಗಳನ್ನು, ಸರ್ವ ಋತುಗಳಲ್ಲಿಯೂ ಫಲಪುಷ್ಪಗಳಿಂದ ತುಂಬಿರುತ್ತಿದ್ದ ನಾನಾ ವಿಧವಾದ ವೃಕ್ಷಗಳಿಂದ ನಿಬಿಡವಾಗಿದ್ದ ರಮ್ಯವಾದ ಉದ್ಯಾನವನಗಳನ್ನು ವೀಕ್ಷಿಸಿದನು. ಕಾಂತಿಯುಕ್ತನಾಗಿದ್ದ ಹನುಮಂತನು ಇನ್ನೂ ಮುಂದೆ ಹೋಗಿ ಕಮಲಗಳಿಂದಲೂ ಕನ್ನೈದಿಲೆಗಳಿಂದಲೂ ಸಮಲಂಕೃತವಾಗಿದ್ದ, ಕಂದಕಗಳಿಂದ ಸುತ್ತುವರಿಯಲ್ಪಟ್ಟಿದ್ದ ಮತ್ತು ರಾವಣನಿಂದ ಪರಿಪಾಲಿಸಲ್ಪಡುತ್ತಿದ್ದ ಲಂಕಾ ಪಟ್ಟಣವನ್ನು ನೋಡಿದನು. ಸೀತಾದೇವಿಯನ್ನು ಅಪಹರಿಸಿ ತಂದು ಲಂಕೆಯಲ್ಲಿ ಇಟ್ಟಿದ್ದ ಕಾರಣ ಭಯಂಕರವಾದ ಧನಸ್ಸುಗಳನ್ನು ಹಿಡಿದು ಸುತ್ತಲೂ ತಿರುಗಾಡುತ್ತಿದ್ದ ರಾವಣನಿಂದ ನಿಯುಕ್ತರಾದ ರಾಕ್ಷಸರಿಂದ ನಿರಂತರವಾಗಿ ರಕ್ಷಿಸಲ್ಪಡುತ್ತಿದ್ದ ಲಂಕಾ ಪಟ್ಟಣವನ್ನು ಹನುಮಂತನು ವೀಕ್ಷಿಸಿದನು. ಸುವರ್ಣಮಯವಾದ ಪ್ರಾಕಾರದಿಂದ ಸಮಾವೃತವಾಗಿದ್ದ ಮಹಾಪುರಿಯಾದ ಆ ಲಂಕಾ ಪಟ್ಟಣದಲ್ಲಿ ಶರತ್ಕಾಲದ ಮೇಘಗಳಂತೆ ಮತ್ತು ಪರ್ವತಗಳಂತೆ ಅತಿ ದೊಡ್ಡದಾದ ಸೌಧಗಳಿದ್ದವು. ಬಿಳುಪಾಗಿ ಕಾಣುತ್ತಿದ್ದ ಉದ್ದುದ್ದವಾದ ರಾಜಬೀದಿಗಳಿದ್ದವು. ಆ ಪಟ್ಟಣವು ನೂರಾರು ಉಪ್ಪರಿಗೆ ಮನೆಗಳಿಂದ ಸಮಲಂಕೃತವಾಗಿದ್ದಿತು. ಎಲ್ಲೆಡೆಗಳಲ್ಲಿಯೂ ಪತಾಕೆಗಳು, ಧ್ವಜಗಳು ಹಾರಾಡುತ್ತಿದ್ದವು. ಅಂತಹ ಸುಂದರವಾದ ಲಂಕಾ ಪಟ್ಟಣವನ್ನು ಹನುಮಂತನು ನೋಡಿದನು. ಆ ಲಂಕಾ ಪಟ್ಟಣವು ಸುವರ್ಣಮಯವಾದ ಮತ್ತು ದಿವ್ಯವಾದ ತೋರಣಗಳಿಂದ ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ವಿಚಿತ್ರವಾದ ಲತೆಗಳ ಸಾಲುಗಳಿಂದ ಕೂಡಿ ಸುಮನೋಹರವಾಗಿದ್ದಿತು. ವಾಸ್ತವವಾಗಿ ಸ್ವರ್ಗದ ಅಮರಾವತಿಯಂತೆಯೇ ಕಾಣುತ್ತಿದ್ದಿತು. ತ್ರಿಕೂಟ ಪರ್ವತದ ಶಿಖರದಲ್ಲಿದ್ದ ಶುಭಾವಹವಾದ ಬಿಳಿಯ ಬಣ್ಣದ ಸೌಧಗಳಿಂದ ಸಮಾಕುಲವಾಗಿದ್ದ ಆಕಾಶ ನಗರಿಯಂತೆಯೇ ಕಾಣುತ್ತಿದ್ದ ಸುಂದರವಾದ ಲಂಕಾ ಪಟ್ಟಣವನ್ನು ಹನುಮಂತನು ನೋಡಿದನು. ವಿಶ್ವಕರ್ಮನಿಂದ ನಿರ್ಮಿಸಲ್ಪಟ್ಟಿದ್ದ ಆ ಪಟ್ಟಣವು ರಾಕ್ಷಸೇಂದ್ರನಾದ ರಾವಣನಿಂದ ಪರಿಪಾಲಿಸಲ್ಪಡುತ್ತಿದ್ದು ಆಕಾಶದಲ್ಲಿ ತೇಲುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಆ ಲಂಕಾ ಪಟ್ಟಣಕ್ಕೆ ಇಳಕಲು ಪ್ರದೇಶಗಳಿಂದ ಕೂಡಿರುವ ಗೋಡೆಗಳೇ ಕಟಿ ಪ್ರದೇಶವಾಗಿದ್ದಿತು. ಸಾಗರ ಮತ್ತು ವನೋಪವನಗಳೇ ಸ್ವಸ್ತ್ರ ರೂಪದಲ್ಲಿದ್ದವು. ಶತಗ್ನಿ ಮತ್ತು ಶೂಲಗಳು ತಲೆಗೂದಲಿನ ತುದಿಗಳಂತಿದ್ದವು. ಉಪ್ಪರಿಗೆಗಳು ಕರ್ಣಾಭರಣಗಳಂತಿದ್ದವು. ವಿಶ್ವಕರ್ಮನ ಮನಸ್ಸಂಕಲ್ಪದಿಂದಲೇ ಅದು ನಿರ್ಮಿತವಾಗಿದ್ದಿತು. ಹನುಮಂತನು ಅಂತಹ ಲಂಕಾ ಪಟ್ಟಣದ ಉತ್ತರ ದಿಕ್ಕಿನ ಮಹಾದ್ವಾರವನ್ನು ಸೇರಿ ವೈದೇಹಿಯನ್ನು ನೋಡುವುದು ಹೇಗೆಂಬ ಬಗೆಗೆ ಯೋಚಿಸತೊಡಗಿದನು. ಲಂಕೆಯು ಕೈಲಾಸ ಶಿಖರಕ್ಕೆ ಸಮಾನವಾಗಿದ್ದು ಆಕಾಶದಲ್ಲಿ ರೇಖೆಯನ್ನೇನಾದರೂ ಎಳೆಯುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಎತ್ತರವಾಗಿದ್ದ ಶ್ರೇಷ್ಠ ಭವನಗಳನ್ನು ಹೊಂದಿದ್ದು ಆಕಾಶವನ್ನೇ ಎತ್ತಿಕೊಂಡು ಹೋಗುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಭೋಗವತಿಯು ಸರ್ಪಗಳಿಂದ ತುಂಬಿರುವಂತೆ ಲಂಕಾ ಪಟ್ಟಣವು ಘೋರ ರೂಪಿಗಳಾದ ರಾಕ್ಷಸರಿಂದ ನಿಬಿಡವಾಗಿದ್ದಿತು. ಅದು ವಿಶ್ವಕರ್ಮನಿಂದ ಸುಂದರವಾಗಿ ನಿರ್ಮಿಸಲ್ಪಟ್ಟಿದ್ದು ಊಹೆಗೂ ನಿಲುಕದಷ್ಟು ಚೆಲುವಾಗಿದ್ದಿತು. ಹಿಂದೆ ಆ ಪಟ್ಟಣವು ಕುಬೇರನ ವಾಸಸ್ಥಾನವಾಗಿದ್ದಿತು. ವಿಷ ಸರ್ಪಗಳು ಗುಹೆಯನ್ನು ರಕ್ಷಿಸುವಂತೆ ಶೂಲ ಪಟ್ಟಿಶ ಪಾಣಿಗಳಾದ ಕೋರೆ ದಾಡೆಗಳುಳ್ಳ ಶೂರರಾದ ಘೋರ ರೂಪಿಗಳಾದ ರಾಕ್ಷಸರು ಆ ಪಟ್ಟಣವನ್ನು ರಕ್ಷಿಸುತ್ತಿದ್ದರು. ಅಂತಹ ಸುಭದ್ರವಾದ ರಕ್ಷಣೆಯನ್ನು ಪಟ್ಟಣದ ಸುತ್ತಲೂ ಇದ್ದ ಸಾಗರವನ್ನು ವೀಕ್ಷಿಸುತ್ತಾ ಹನುಮಂತನು ಘೋರ ರೂಪನಾದ ರಾವಣನು ಶತ್ರುವಾಗಿರುವನೆಂಬುದನ್ನು ಗಮನಿಸಿ ಸೀತಾದೇವಿಯನ್ನು ಹುಡುಕುವುದು ಹೇಗೆಂದು ಚಿಂತಿಸತೊಡಗಿದನು. ಅಗತ್ಯಾಹಪಿ ಹರಯೋ ಭವಿಷ್ಯಂತಿ ನಿರರ್ಥಕಾಹ ನಹಿ ಯುದ್ಧೇನ ವೈಲಂಕಾ ಶಕ್ಯ ಜೇತುಂ ಸುರೈರಪಿ. ಒಂದು ವೇಳೆ ಕಪಿವೀರರು ಕಷ್ಟಪಟ್ಟುಕೊಂಡು ಇಲ್ಲಿಗೆ ಬಂದರೂ ಪ್ರಯೋಜನವಿಲ್ಲದವರಾಗುತ್ತಾರೆ. ಯುದ್ಧ ಮಾಡಿ ಲಂಕೆಯನ್ನು ಗೆಲ್ಲಲು ದೇವತೆಗಳಿಂದಲೂ ಸಾಧ್ಯವಾಗಲಾರದು. ಈ ನಗರಿಯು ಸಮತಟ್ಟಾದ ಸ್ಥಾನದಲ್ಲಿದೆ, ಅತ್ಯಂತ ದುರ್ಗಮವಾಗಿದೆ. ಮಹಾವೀರನಾದ ರಾವಣನೇ ಇದನ್ನು ರಕ್ಷಿಸುತ್ತಿದ್ದಾನೆ. ಇಂತಹ ಅಭೇದ್ಯವಾದ ಅತ್ಯಂತ ದುರ್ಗಮವಾದ ಸ್ಥಳಕ್ಕೆ ಬಂದರೂ ಮಹಾಬಾಹುವಾದ ಶ್ರೀರಾಮನು ಏನು ತಾನೇ ಮಾಡಬಲ್ಲನು? ಅವಕಾಶೋ ನ ಸಾಂತ್ವಸ್ಯ ರಾಕ್ಷಸೇಷ್ವಭಿಗಮ್ಯತೆ ನ ದಾನಸ್ಯ ನ ಭೇದಸ್ಯ ನೈವ ಯುದ್ಧಸ್ಯ ದೃಶ್ಯತೆ. ಈ ರಾಕ್ಷಸರಲ್ಲಿ ಸಾಮೋಪಾಯಕ್ಕಾಗಲಿ ದಾನ ಭೇದೋಪಾಯಗಳಿಗಾಗಲಿ ಅವಕಾಶವೇ ಇಲ್ಲ. ಯುದ್ಧ ಮಾಡಿ ಇವರನ್ನು ಗೆಲ್ಲುವುದಂತೂ ಸಾಧ್ಯವಾಗದ ವಿಷಯ. ಚತುರ್ನಾಮೇವ ಹಿ ಗತಿರ್ವಾನರಾಣಾಂ ತರಸ್ವಿನಾಂ ವಾಲಿಪುತ್ರಸ್ಯ ನೀಲಸ್ಯ ಮಮ ರಾಜ್ಞಶ್ಚ ಧೀಮತಃ. ವೇಗವಂತರಾದ ನಾಲ್ವರು ಕಪೀಶ್ವರರು ಮಾತ್ರವೇ ಇಲ್ಲಿಗೆ ಬರಬಲ್ಲರು. ವಾಲಿಯ ಮಗನಾದ ಅಂಗದ, ನೀಲ, ನಮ್ಮ ರಾಜನಾದ ಧೀಮಂತನಾದ ಸುಗ್ರೀವ ಮತ್ತು ನಾನು, ಈ ನಾಲ್ವರಿಗೆ ಮಾತ್ರವೇ ಇಲ್ಲಿಗೆ ಬರಲು ಸಾಧ್ಯವಾಗುತ್ತದೆ. ಆದುದರಿಂದ ಸೈನ್ಯವನ್ನು ಇಲ್ಲಿಗೆ ಕರೆತರುವ ಸಾಧ್ಯತೆಯೇ ಇಲ್ಲ. ಹೇಗಾದರೂ ಮಾಡಿ ವೈದೇಹಿಯು ಜೀವಿಸಿರುವಳೇ ಇಲ್ಲವೇ ಎಂಬುದನ್ನು ಮೊದಲು ತಿಳಿಯುವೆನು. ಅವಳನ್ನು ಕಂಡ ಬಳಿಕ ಮುಂದೇನು ಮಾಡಬೇಕೆಂಬುದನ್ನು ಅವಳೊಡನೆಯೇ ಆಲೋಚಿಸುವೆನು. ಬಳಿಕ ಶ್ರೀರಾಮನ ಅಭ್ಯುದಯದಲ್ಲಿಯೇ ನಿರತನಾಗಿದ್ದ ಪರ್ವತ ಶಿಖರದಲ್ಲಿ ನಿಂತಿದ್ದ ಕಪಿಶ್ರೇಷ್ಠನಾದ ಹನುಮಂತನು ಮುಹೂರ್ತ ಕಾಲದವರೆಗೂ ನಾನಾ ರೀತಿಯಲ್ಲಿ ಯೋಚಿಸುತ್ತಲೇ ಇದ್ದನು. ಮಹಾಕ್ರೂರಿಗಳಾದ ಬಲಿಷ್ಠರಾದ ರಾಕ್ಷಸರಿಂದ ರಕ್ಷಿಸಲ್ಪಡುತ್ತಿರುವ ರಾಕ್ಷಸರ ಈ ಪಟ್ಟಣವನ್ನು ಈಗ ನಾನು ಧರಿಸಿರುವ ಆಕಾರದಿಂದಲೇ ಪ್ರವೇಶಿಸಲು ಸಾಧ್ಯವಾಗುವುದಿಲ್ಲ. ಜಾನಕಿಯನ್ನು ಹುಡುಕಲು ಹೊರಟಿರುವ ನಾನು ಭಯಂಕರವಾದ ತೇಜಸ್ಸಿನಿಂದ ಕೂಡಿರುವ ಮಹಾವೀರ್ಯರಾದ ಬಲಿಷ್ಠರಾದ ರಾಕ್ಷಸರನ್ನು ವಂಚಿಸಲೇಬೇಕಾಗುತ್ತದೆ. ಕಂಡು ಕಾಣದಂತಹ ರೂಪವನ್ನು ಧರಿಸಿದರೆ ರಾತ್ರಿಯಲ್ಲಿ ಲಂಕಾ ಪಟ್ಟಣವನ್ನು ಪ್ರವೇಶಿಸಲು ಸಾಧ್ಯವಾಗಬಹುದು. ಸೀತಾನ್ವೇಷಣೆಯ ಮಹಾಕಾರ್ಯವನ್ನು ಸಾಧಿಸಲು ರಾತ್ರಿಯೇ ಸಕಾಲವಾಗಿದೆ.
ಯಾವುದೇ ಕಾರ್ಯವನ್ನು ಮಾಡುವ ಸಮಯದಲ್ಲೂ ಆರಂಭದಲ್ಲಿ ಅದು ನಮಗೆ ತೀರಾ ಕಷ್ಟ, ಕಬ್ಬಿಣದ ಕಡಲೆ ಎನಿಸಿಬಿಡುತ್ತದೆ. ಇದನ್ನು ಭೇದಿಸಲು ಸಾಧ್ಯವೇ ಇಲ್ಲವೆನಿಸುತ್ತದೆ. ಹಾಗೆಯೇ ನಿಧಾನವಾಗಿ ಒಂದೊಂದೇ ಹೆಜ್ಜೆಯನ್ನಿಟ್ಟುಕೊಂಡು ಮುಂದೆ ಸಾಗುತ್ತಾ ಹೋದರೆ ಅದು ಹೇಗೋ ಕಾಣದ ಬಾಗಿಲುಗಳು ತೆರೆದುಕೊಳ್ಳುತ್ತಾ ನಿಧಾನವಾಗಿ ಎಂತಹ ಕಠಿಣ ಕ್ಲಿಷ್ಟ ಸಮಸ್ಯೆಗೂ ಎಲ್ಲೋ ಒಂದೆಡೆ ಪರಿಹಾರ ಸಿಕ್ಕೇ ಸಿಗುತ್ತದೆ. ಹೆದರಿ ಹಿಂಜರಿಯುವುದಕ್ಕಿಂತ ಒಂದು ಸಣ್ಣ ಹೆಜ್ಜೆಯನ್ನಾದರೂ ಮುಂದಿಡಬೇಕಲ್ಲವೇ? ಸುರಾಸುರರಿಂದಲೂ ಜಯಿಸಲು ಅಸಾಧ್ಯವಾಗಿದ್ದ ಅತ್ಯಂತ ದುರ್ಭೇದ್ಯವಾಗಿದ್ದ ಲಂಕಾಪಟ್ಟಣವನ್ನು ನೋಡಿ ಹನುಮಂತನು ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಾ ಹೀಗೆ ಯೋಚಿಸುತ್ತಲೇ ಇದ್ದನು. ಕೇನೋಪಾಯೇನ ಪಶ್ಯೇಯಂ ಮೈಥಿಲೀಂ ಜನಕಾತ್ಮಜಾಂ ಅದೃಷ್ಟೋ ರಾಕ್ಷಸೇಂದ್ರೇನ ರಾವಣೇನ ದುರಾತ್ಮನ. ದುರಾತ್ಮನಾದ ರಾಕ್ಷಸೇಂದ್ರನಾದ ರಾವಣನ ಕಣ್ಣಿಗೆ ಬೀಳದಂತೆ ಜನಕನ ಮಗಳಾದ ಜಾನಕಿಯನ್ನು ನಾನು ಯಾವ ಉಪಾಯದಿಂದ ಹುಡುಕಲಿ? ನವಿನಶ್ಯೇತ್ ಕಥಂ ಕಾರ್ಯಂ ರಾಮಸ್ಯ ವಿದಿತಾತ್ಮನಃ ಏಕಾಮೇಕಸ್ತು ಪಶ್ಯೇಯಂ ರಹಿತೆ ಜನಕಾತ್ಮಜಾಂ. ಆತ್ಮವಿದನಾದ ಶ್ರೀರಾಮನ ಕಾರ್ಯವು ಕೆಟ್ಟು ಹೋಗದ ರೀತಿಯಲ್ಲಿ ನಾನು ಹೇಗೆ ನಡೆದುಕೊಳ್ಳಲಿ? ನಾನೊಬ್ಬನೇ ಏಕಾಂತದಲ್ಲಿ ಜನಕನ ಮಗಳಾದ ಸೀತೆಯೊಬ್ಬಳನ್ನೇ ಹೇಗೆ ಸಂಧಿಸಲಿ? ಭೂತಶ್ಚಾರ್ಥ ವಿಪದ್ಯಂತೆ ದೇಶಕಾಲ ವಿರೋಧಿತಾಃ ವಿಕ್ಲವಂ ದೂತಮಾಸಾದ್ಯ ತಮಃ ಸೂರ್ಯೋದಯೇ ಯಥಾ. ಸೂರ್ಯೋದಯವಾದೊಡನೆ ವಿನಾಶ ಹೊಂದಿದ ಕತ್ತಲೆಯಂತೆ ವಿವೇಚನಾರಹಿತನಾದ ದೂತನಿಗೊಪ್ಪಿಸಿದ ಕಾರ್ಯಗಳು ಸಿದ್ಧಿಸುವುದರಲ್ಲಿದ್ದರೂ ದೇಶ ಕಾಲಕ್ಕೆ ವಿಪರೀತವಾಗಿ ವ್ಯವಹರಿಸುವ ಕಾರಣದಿಂದಾಗಿ ಹಾಳಾಗುತ್ತವೆ. ಅರ್ಥಾನರ್ಥಾಂತರೇ ಬುದ್ಧಿರ್ನಿಶ್ಚಿತಾಪಿ ನ ಶೋಭತೆ ಘಾತಯಂತಿ ಹಿ ಕಾರ್ಯಾಣಿ ದೂತಾ ಪಂಡಿತ ಮಾನಿನಃ. ಕಾರ್ಯ ಅಕಾರ್ಯಗಳ ವಿಷಯದಲ್ಲಿ ರಾಜನು ಮಂತ್ರಿಗಳೊಡನೆ ಸಮಾಲೋಚಿಸದೆ ನಿರ್ಣಯಿಸಿದ ಬುದ್ಧಿಯು ಅಂದರೆ ಬುದ್ಧಿವಾದವು ಅವಿವೇಕಿಯಾದ ದೂತನಲ್ಲಿ ಶೋಭಿಸುವುದಿಲ್ಲ, ಅಂದರೆ ಪರಿಣಾಮಕಾರಿಯಾಗುವುದಿಲ್ಲ. ತಾವೇ ಮಹಾಪಂಡಿತರೆಂದು ಭಾವಿಸಿ ಸ್ವೇಚ್ಛೆಯಿಂದ ಕಾರ್ಯ ಮಾಡುವ ದೂತರು ಸ್ವಾಮಿಯ ಕಾರ್ಯವನ್ನು ಹಾಳು ಮಾಡುತ್ತಾರೆ. ನವಿನಶ್ಯೇತ್ ಕಥಂ ಕಾರ್ಯಂ ವೈಕ್ಲವ್ಯಂ ನ ಕಥಂ ಭವೇತ್ ಲಂಘನಂಚ ಸಮುದ್ರಸ್ಯ ಕಥಂ ನು ನ ಭವೇದ್ರತಾಃ. ಯಾವ ರೀತಿಯಲ್ಲಿ ವರ್ತಿಸಿದರೆ ಶ್ರೀರಾಮನ ಕಾರ್ಯವು ಹಾಳಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ನನಗೆ ಭ್ರಮೆಯುಂಟಾಗದಿರುವುದು ಹೇಗೆ? ನಾನು ಸಮುದ್ರವನ್ನು ದಾಟಿ ಬಂದುದು ವ್ಯರ್ಥವಾಗದಿರುವುದು ಹೇಗೆ? ನನ್ನನ್ನೇನಾದರೂ ರಾಕ್ಷಸರು ನೋಡಿಬಿಟ್ಟರೆ ರಾವಣನ ವಿನಾಶವನ್ನೇ ಬಯಸಿರುವ ಶ್ರೀರಾಮನ ಸೀತಾನ್ವೇಷಣೆಯ ಕಾರ್ಯವೇ ವ್ಯರ್ಥವಾಗಿ ಹೋಗುತ್ತದೆ. ರಾಕ್ಷಸರಿಗೆ ತಿಳಿಯದಂತೆ ಈ ಲಂಕಾಪಟ್ಟಣದ ಯಾವ ಕಡೆಯಲ್ಲಿಯೂ ಇರಲು ಸಾಧ್ಯವೇ ಇಲ್ಲ. ರಾಕ್ಷಸರ ರೂಪವನ್ನೇ ಧರಿಸಿದರೂ ಇಲ್ಲಿರಲು ಸಾಧ್ಯವಾಗುವುದಿಲ್ಲವೆಂದ ಮೇಲೆ ಬೇರೆಯ ರೂಪದಿಂದ ನಾನು ಇಲ್ಲಿರಲು ಹೇಗೆ ತಾನೇ ಸಾಧ್ಯವಾಗುತ್ತದೆ?
ಇಲ್ಲಿ ವಾಯುವು ಕೂಡ ತಿಳಿಯದಂತೆ ಚಲಿಸಲು ಸಾಧ್ಯವಿಲ್ಲ. ಈ ಲಂಕಾ ಪಟ್ಟಣದಲ್ಲಿರುವ ಭಯಂಕರರಾದ ರಾಕ್ಷಸರಿಗೆ ತಿಳಿಯದೇ ಇರುವ ವಸ್ತುವೇ ಯಾವುದೂ ಇಲ್ಲ. ಆದುದರಿಂದ ನಾನು ಈ ನನ್ನ ರೂಪದಿಂದಲೇ ಇದ್ದರೆ ಖಂಡಿತವಾಗಿಯೂ ವಿನಾಶ ಹೊಂದುತ್ತೇನೆ, ಸ್ವಾಮಿಯ ಕಾರ್ಯವು ಹಾಳಾಗುತ್ತದೆ. ಆದುದರಿಂದ ಈ ರಾತ್ರಿಯಲ್ಲಿ ಚಿಕ್ಕುದಾದ ಆಕಾರವನ್ನು ತಳೆದು ಈ ಕಪಿರೂಪದಿಂದಲೇ ಶ್ರೀರಾಮನ ಕಾರ್ಯಸಿದ್ಧಿಗಾಗಿ ಲಂಕೆಯನ್ನು ಪ್ರವೇಶಿಸುತ್ತೇನೆ. ಯಾರಿಂದಲೂ ಪ್ರವೇಶಿಸಲು ಅಶಕ್ಯವಾದ ರಾವಣನ ಈ ಪಟ್ಟಣವನ್ನು ನಾನು ರಾತ್ರಿಯಲ್ಲಿ ಪ್ರವೇಶಿಸಿ ಸೀತೆಯನ್ನು ಹುಡುಕುತ್ತಾ ಇಲ್ಲಿರುವ ಎಲ್ಲ ಸೌಧಗಳನ್ನು ಒಳಹೊಕ್ಕು ನೋಡುತ್ತೇನೆ. ವೀರನಾದ ಕಪಿಶ್ರೇಷ್ಠನಾದ ಹನುಮಂತನು ಹೀಗೆ ನಿಶ್ಚಯಿಸಿ ವೈದೇಹಿಯನ್ನು ನೋಡಬೇಕೆನ್ನುವ ಉತ್ಸುಕತೆಯಿಂದ ಸೂರ್ಯನು ಅಸ್ತನಾಗುವುದನ್ನೇ ನಿರೀಕ್ಷಿಸುತ್ತಿದ್ದನು. ಸೂರ್ಯನು ಅಸ್ತಮಿಸಲು ಮಾರುತಿಯು ಆ ರಾತ್ರಿಯಲ್ಲಿ ತನ್ನ ದೇಹವನ್ನು ಸಂಕ್ಷೇಪಿಸಿಕೊಂಡು ಬೆಕ್ಕಿನಷ್ಟು ಗಾತ್ರದವನಾದನು. ಅಷ್ಟು ಚಿಕ್ಕವನಾಗಿದ್ದರೂ ಪರಮಾದ್ಭುತವಾಗಿ ಕಾಣುತ್ತಿದ್ದನು. ಪ್ರದೋಷ ಕಾಲವಾಗುತ್ತಲೇ ವೀರ್ಯವಂತನಾದ ಹನುಮಂತನು ಶೀಘ್ರವಾಗಿ ಮೇಲಕ್ಕೆ ಹಾರಿ ಚೆನ್ನಾಗಿ ವಿಂಗಡಿಸಲ್ಪಟ್ಟಿರುವ ರಾಜಮಾರ್ಗಗಳುಳ್ಳ ಲಂಕಾ ಪಟ್ಟಣವನ್ನು ಪ್ರವೇಶಿಸಿದನು. ಆ ಲಂಕಾ ಪಟ್ಟಣದಲ್ಲಿ ಪ್ರಾಸಾದಗಳು ಸಾಲು ಸಾಲಾಗಿದ್ದವು. ಪ್ರತಿಯೊಂದು ಪ್ರಾಸಾದದಲ್ಲಿಯೂ ಏಳೆಂಟು ಉಪ್ಪರಿಗೆಗಳಿದ್ದವು. ಆ ಪ್ರಾಸಾದಗಳು ಚಿನ್ನದ ಮತ್ತು ಬೆಳ್ಳಿಯ ಕಂಬಗಳಿಂದಲೂ ಸುವರ್ಣಮಯವಾದ ಜಾಲರಿಗಳಿಂದಲೂ ಸಮಲಂಕೃತವಾಗಿದ್ದವು. ಅಂತಹ ಸುಂದರವಾದ ಪ್ರಾಸಾದಗಳಿಂದ ಪರಿಪೂರ್ಣವಾಗಿದ್ದು ಗಂಧರ್ವ ನಗರದಂತೆಯೇ ಕಾಣುತ್ತಿದ್ದಿತು. ಅಲ್ಲಿದ್ದ ಮಹಾಸೌಧಗಳ ಹೊರಾಂಗಣಗಳು ಸ್ಫಟಿಕದ ಮಣಿಗಳಿಂದಲೂ ಚಿನ್ನದಿಂದಲೂ ವ್ಯಾಪ್ತವಾಗಿದ್ದವು. ವೈಡೂರ್ಯ ಮಣಿಗಳಿಂದ ಚಿತ್ರಿತವಾಗಿದ್ದವು. ಮುತ್ತಿನ ಜಾಲರಿಗಳಿಂದ ವಿಭೂಷಿತವಾಗಿದ್ದವು. ಅಷ್ಟು ಸುಂದರವಾದ ಹೊರ ಪ್ರದೇಶಗಳಿಂದ ಕೂಡಿದ್ದ ರಾಕ್ಷಸರ ಭವನಗಳು ಬಹಳವಾಗಿ ಶೋಭಿಸುತ್ತಿದ್ದವು. ರಾಕ್ಷಸರ ಸೌಧಗಳಲ್ಲಿದ್ದ ಎಲ್ಲ ಕಡೆಗಳಲ್ಲಿಯೂ ಅಲಂಕರಿಸಲ್ಪಟ್ಟಿದ್ದ ಸುವರ್ಣಮಯವಾದ ಮತ್ತು ವಿಚಿತ್ರವಾದ ಮುಂಬಾಗಿಲುಗಳು ಲಂಕಾ ಪಟ್ಟಣವನ್ನೇ ಬೆಳಗುತ್ತಿದ್ದವು. ಮಹಾಕಪಿಯಾದ ಹನುಮಂತನು ಯೋಚಿಸಲು ಅಶಕ್ಯವಾದಷ್ಟು ಅದ್ಭುತವಾಗಿದ್ದ ಲಂಕಾ ಪಟ್ಟಣವನ್ನು ನೋಡಿ ವಿಷಣ್ಣನು ವೈದೇಹಿಯನ್ನು ಕಾಣುವುದರಲ್ಲಿ ಉತ್ಸುಕನು ಮತ್ತು ಪ್ರಹೃಷ್ಟನೂ ಆಗಿದ್ದನು. ಲಂಕಾ ಪಟ್ಟಣವು ಏಳೆಂಟು ಉಪ್ಪರಿಗೆಗಳಿಂದ ಕೂಡಿದ್ದು ಮತ್ತು ಬಿಳುಪಾಗಿದ್ದ ಭವನಗಳ ಸಾಲುಗಳಿಂದ ಯುಕ್ತವಾಗಿದ್ದಿತು. ಸುವರ್ಣಮಯವಾದ ತೋರಣಗಳಿಂದಲೂ ಜಾಲರಿಗಳಿಂದಲೂ ಸಮಲಂಕೃತವಾಗಿದ್ದಿತು. ಭೀಮಬಲರಾದ ರಾಕ್ಷಸರಿಂದ ಸಮಾವೃತವಾಗಿದ್ದಿತು. ರಾವಣೇಶ್ವರನ ಭುಜಬಲದಿಂದ ರಕ್ಷಿಸಲ್ಪಡುತ್ತಿದ್ದಿತು. ಅಂತಹ ರಾವಣನ ಯಶೋವರ್ಧಕವಾದ ಲಂಕಾ ಪಟ್ಟಣವನ್ನು ಹನುಮಂತನು ನೋಡಿದನು. ನಕ್ಷತ್ರಗಳ ಸಮೂಹಗಳೊಡನೆ ಹುಟ್ಟಿ ಅವುಗಳ ಮಧ್ಯದಲ್ಲಿ ವಿರಾಜಿಸುತ್ತಿದ್ದ ಅನೇಕ ಸಹಸ್ರ ರಶ್ಮಿಗಳಿಂದ ಯುಕ್ತನಾಗಿದ್ದ ಚಂದ್ರನು ಕೂಡ ಹನುಮಂತನಿಗೆ ಸಹಾಯ ಮಾಡುವ ಇಚ್ಛೆಯಿಂದಲೋ ಎಂಬಂತೆ ಎಲ್ಲೆಡೆಗಳಲ್ಲಿಯೂ ಬೆಳದಿಂಗಳನ್ನು ಹೊರಚೆಲ್ಲುತ್ತಾ ಉದಯಿಸಿದನು. ಆಗ ತಾನೇ ಉದಯಿಸಿದ್ದ ಚಂದ್ರನು ಶಂಖದ ಪ್ರಭೆಯಂತೆ ಪ್ರಭೆಯುಳ್ಳವನಾಗಿದ್ದನು. ಹಾಲಿನ ಮತ್ತು ತಾವರೆ ದಂಟಿನ ಬಣ್ಣದಿಂದ ಪ್ರಕಾಶಿಸುತ್ತಿದ್ದನು.
ಸರೋವರದಲ್ಲಿ ಹಂಸ ಪಕ್ಷಿಯು ತೇಲಿಕೊಂಡು ಹೋಗುವಂತೆ ನಿರ್ಮಲವಾದ ಆಕಾಶದಲ್ಲಿ ತೇಲಿಕೊಂಡು ಹೋಗುತ್ತಿದ್ದನು. ಅಂತಹ ನಯನ ಮನೋಹರನಾದ ಚಂದ್ರನನ್ನು ಹನುಮಂತನು ನೋಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.